ಅಯ್ಯೋ ಇಪ್ಪತ್ತೈದು ಸಾವಿರ ಕೋಟಿ ಸಾಲ ಮನ್ನೆ ಮಾಡಿದೆ ಎರಡು ಸಾವಿರದ ಆರಲ್ಲಿ ಎರಡೂವರೆ ಸಾವಿರ ಕೋಟಿ ಸಾಲ ಮನ್ನಾ ಮಾಡಿದೆ ರೈತರಿಗೆ ಕಬ್ ಬೆಳೆ ಬೆಳೆದಿದ್ದು ಮಾರಾಟ ಮಾಡೋಕ್ಕಾಗದಿದ್ದ ರೈತರಿಗೆ ಇನ್ನೂರ ಐವತ್ತು ಕೋಟಿ ಸಬ್ಸಿಡಿ ಸಬ್ಸಿಡಿ ಕೊಟ್ಟೆ ಏನ್ ಮಾಡ್ಬೇಕು ರೈತರಿಗೆ ಇವರೇನು ಮಾಡವ್ರೆ ಇವತ್ತು ತ ಕೋಲಾರದಲ್ಲಿ ಟೊಮೊಟೊ ಬೆಳೆ ಕುಸಿತ ಆಗಿ ರೈತರು ಕಣ್ಣಲ್ಲಿ ಹಾಕಿದ್ರು ಯಾವನಾದರೂ ಒಬ್ಬ ಮಂತ್ರಿ ಕಳೆದ ಹತ್ತು ದಿವಸದಿಂದ ಆ ಟೊಮೊಟೊ ಬೆಳೆಗಾರರ ಬಗ್ಗೆ ಒಂದು ಕರಿ ಕರೆದು ಮಾತಾಡೋದು ದುಡ್ಡು ಕೊಡೋದು ಬೇಡ ಕುಮಾರಸ್ವಾಮಿ ಯಾವ ರೀತಿ ನಡ್ಕೊಂಡಿದ್ದ ಅವರಿಂದ ನಾನು ಸರ್ಟಿಫಿಕೇಟ್ ತಗೋಬೇಕಾ ಆ ಸರ್ಟಿಫಿಕೇಟ್ ನನಗೆ ಅವಶ್ಯಕತೆ ಇಲ್ಲ ಜನ ಕೊಡ್ತಾರೆ ಬನ್ನಿ ಯಾತ್ರೆ ಮಾಡಿ ಜನಜಾಗೃತಿ ಮೂಡೋದಕ್ಕೆ ಈ ಸರ್ಕಾರದ ಭ್ರಷ್ಟ ವ್ಯವಸ್ಥೆ ಏನಿದೆ ಇದೆಲ್ಲವನ್ನು ಜನತೆಗೆ ತಿಳಿಸಬೇಕು ಮಾಡಿದ್ದೇವೆ ಅದು ಮತ್ತೆ ಮುಂದುವ ಭಾಗ ಕಾನೂನು ವ್ಯಾಪ್ತಿಯಲ್ಲಿ ಹೋರಾಟ ನಡೆಯುತ್ತಿದೆ ಅದ್ರ ಜೊತೆಗೆ ಜನತೆಯಲ್ಲಿ ಜಾಗೃತಿ ಮೂಡಿಸುತ್ತೆ ನಮ್ಮ ನಾಡಿನ ಸರ್ಕಾರಕ್ಕೆ ಬರ ಇಲ್ಲ ಸದಾಕಾಲ ಸಂಪದಭರಿತವಾಗಿರ್ತಕ್ಕಂಥ ರಾಜ್ಯದ ಖಜಾನೆ ಈ ಖಜಾನೆಯನ್ನು ಲೂಟಿ ಮಾಡಿ ಯಾವ ಒಂದು ರಂಗಕ್ಕೆ ಏನೇನು ಅಭಿವೃದ್ಧಿಗೆ ಪೂರ್ವಕವಾದಂಥ ರಾಜ್ಯದ ಅಭಿವೃದ್ಧಿಗೆ ಪೂರ್ವಕವಾದಂಥ ಕಾರ್ಯಕ್ರಮ ಮಾಡಬೇಕಾಗಿದೆ ಅದೆಲ್ಲವನ್ನ ಬಿಟ್ಟು ಇನ್ನ ಉಳಿದಂಥ ಎಲ್ಲಾ ರೀತಿ ಹಣ ದುರ್ಬಳಕೆ ಮಾಡ್ತಕ್ಕಂಥದ್ದು ನಡೀತಾ ಇದೆ ಅದ್ರ ಬಗ್ಗೆ ಜನಗಳ ಜಾಗೃತಿ ಮೂಡಿಸಬೇಕು ಮೂಡಿಸ್ತಾ ಇತ್ತು ಕುರ್ಚಿ ಅಲ್ಲಾಡಲ್ಲ ಕುರ್ಚಿ ಕೂರವ್ರು ಅಲ್ಲಾಡ್ತಾರೆ ರಾಜ್ಯದ ಆ ಅಧಿಕಾರದ ಕುರ್ಚಿ ಇದೆಯಲ್ಲ ಅದು ಎಂದೂ ಅಲ್ಲಾಡಲ್ಲ ಅದು ಭದ್ರವಾಗಿ ಇರುತ್ತೆ ಕೆಂಗಲ್ ಹನುಮಂತ ಹನುಮಂತರು ಒಂದು ಸಭಾ ಏನಿದೆ ಪ್ಲಸ್ ಅಲ್ಲಿ ಏನು ಸಚಿವ ಸಂಪುಟದ ಸಭೆ ನಡೀತದೆ ಅಲ್ಲಿಂದೇ ನಮ್ಮ ರಾಜ್ಯದ ಅಧಿಕಾರ ನಡೀತಿದೆ ಅಲ್ಲಿಯ ಕುರ್ಚಿ ಭದ್ರವಾಗಿದೆ ಆ ಕುರ್ಚಿ ಕೂಡ ಸದಾಕಾಲ ಅಲ್ಲಾಡಬೇಕಾದ್ರೆ ಪರ್ಮನೆಂಟ್ ಆಗಿ ಕೂಡ ಭದ್ರತೆ ಬಗ್ಗೆ ಇಲ್ಲ ಇದು ಇವತ್ತಿನ ಒಂದು ಅನಾಹುತ ಏನಿದೆ ಇವತ್ತು ಯಾವೊಂದು ಹಳೆಯ ಕಾಲದಲ್ಲಿ ಕಟ್ಟಿರ್ತಕ್ಕಂಥ ಜಲಾಶಯಗಳು ಅಂತ ಜಲಾಶಯದಲ್ಲಿ ಇವತ್ತು ಸೇಫ್ಟಿ ಲಾಕ್ ಗೇಟ್ಗಳೇನಿರಬೇಕು ಆ ಒಂದು ಗೇಟ್ಗಳು ನಿರ್ಮಾಣ ಆಗ್ತಕ್ಕಂಥದ್ದು ಅನಿವಾರ್ಯ ಇದು ಕೆ ಆರ್ ಎಸ್ನಲ್ಲೂ ಇಲ್ಲ ತುಂಗಭದ್ರಾ ಡ್ಯಾಮ್ನಲ್ಲೂ ಇಲ್ಲ ಅದು ಇವತ್ತಿನ ಒಂದು ಅನಾಹುತದಿಂದ ಬಹುಶಃ ಮುಂದಿನ ದಿನಗಳಲ್ಲಿ ಅದನ್ನು ತಕ್ಷಣ ಕ್ರಮ ಸೂಕ್ತ ಸೂಕ್ತನ ನನ್ನ ಅಭಿಪ್ರಾಯ ಈಗಾಗಲೇ ನಾರಾಯಣಪುರ ಡ್ಯಾಮ್ನಲ್ಲಿ ಅಲಮಟ್ಟಿ ಡ್ಯಾಮ್ನಲ್ಲಿ ಆ ಸೇಫ್ಟಿ ಲಾಕ್ ಸ್ಟಾಪ್ ಸ್ಟಾಪ್ ಲಾಕ್ ಗೇಟ್ಗಳು ರಚನೆಯಾಗಿದೆ ವರ್ಲ್ಡ್ ಬ್ಯಾಂಕ್ನವರು ಆ ಸಂದರ್ಭದಲ್ಲಿ ಕೊಟ್ಟಂಥ ಸಲಹೆ ಮೇರೆಗೆ ಅದೇ ರೀತಿ ಬಹುಶಃ ಮುಂದಿನ ದಿನಗಳಲ್ಲಿ ಇಲ್ಲೂ ಸಹ ಆ ಸಾಫ್ಟ್ ಲಾಕ್ ಗೇಟ್ಗಳನ್ನ ಮಾಡ್ಬೇಕಾ ಸೇಫ್ಟಿ ಲಾಕ್ ಗೇಟ್ಗಳನ್ನ ಮಾಡ್ಬೇಕು